1959, I saw myself, it's an illustration that God gave in my mind about salvation.
1959ನೇ ಇಸವಿಯಲ್ಲಿ ದೇವರು ನನಗೆ ರಕ್ಷಣೆಯ ಕುರಿತಾಗಿ ಒಂದು ದೃಷ್ಟಾಂತವನ್ನು ತೋರಿಸಿದರು. ಆಗ ನನ್ನನ್ನು ನಾನು ಈ ರೀತಿಯಾಗಿ ನೋಡಿಕೊಂಡೆ.
I pictured myself as somebody about to cross a street,
ನನ್ನನ್ನು ನಾನು ಈ ರೀತಿಯಾಗಿ ಚಿತ್ರಣ ಮಾಡಿಕೊಂಡೆ. ನಾನು ರಸ್ತೆಯನ್ನು ಒಂದು ಬದಿಯಿಂದ ಮತ್ತೊಂದು ಬದಿಗೆ ದಾಟಬೇಕಾಗಿರುತ್ತದೆ.
and I didn't see it. A big truck was coming to hit me, and somebody came from behind and pushed me out of the way just in time.
ನಾನು ನೋಡಿಕೊಂಡಿರೋದಿಲ್ಲ, ಒಂದು ದೊಡ್ಡ ಲಾರಿ ಬಂದು ನನಗೆ ಡಿಕ್ಕಿ ಹೊಡೆಯಲಿಕ್ಕಿರುತ್ತದೆ. ಆಗ ಸರಿಯಾದ ಸಮಯಕ್ಕೆ ಯಾರೋ ಒಬ್ಬರು ಬಂದು ನನ್ನನ್ನು ಹಿಂದಿನಿಂದ ಆ ಕಡೆಗೆ ತಳ್ಳುತ್ತಾರೆ.
And the truck ran over his legs and crushed it. This is only an illustration which the Lord gave me. It's not true. And
ಆಗ ಲಾರಿಯು ಆತನ ಮೇಲೆ ಹತ್ತುತ್ತದೆ. ಆಗ ಆತನ ಕಾಲುಗಳು ಜಜ್ಜಲ್ಪಡುತ್ತವೆ. ಇದು ಒಂದು ದೃಷ್ಟಾಂತ ಅಷ್ಟೇ, ಸತ್ಯವಲ್ಲ. ಮತ್ತು
he is taken to hospital and both his legs are amputated and he cannot walk. And I go to him and see him in hospital.
ಆತನನ್ನು ಆಸ್ಪತ್ರೆಗೆ ಕರೆತಂದಾಗ ಆತನ ಕಾಲುಗಳು ಕೊಯ್ಯಲ್ಪಟ್ಟಿರುತ್ತವೆ. ಆತನು ಇನ್ನು ಮುಂದೆ ನಡೀಲಿಕ್ಕೆ ಅಸಾಧ್ಯವಾಗಿರುತ್ತದೆ. ನಾನು ಆತನನ್ನು ನೋಡಲು ಆಸ್ಪತ್ರೆಗೆ ಹೋಗುತ್ತೇನೆ.
And I was thinking in this illustration, what would I tell him? Thank you very much, of course. Thank you for saving my life.
ಈ ದೃಷ್ಟಾಂತದ ಬಗ್ಗೆ ನಾನು ಯೋಚಿಸುತ್ತಿದ್ದೆ. ನಾನು ಆತನಿಗೆ ಏನು ಹೇಳಬಹುದು? ಕೃತಜ್ಞತೆಗಳು ಅಂತ ಹೇಳಬಹುದು, ನನ್ನ ಜೀವವನ್ನು ಉಳಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳಬಹುದು.
What else? Maybe give him some money because he's lost his job now, he can't go to work. I was thinking I would tell him, listen,
ಆತನಿಗೆ ನಾನು ಇನ್ನೂ ಏನು ಹೇಳಬಹುದು? ಆತನಿಗೆ ಸ್ವಲ್ಪ ಹಣವನ್ನು ನಾನು ಕೊಡಬಹುದು, ಯಾಕಂದರೆ ಆತನು ಕೆಲಸವನ್ನು ಕಳೆದುಕೊಂಡಿರುತ್ತಾನೆ ಮತ್ತು ಕೆಲಸಕ್ಕೆ ಹೋಗಲಿಕ್ಕೆ ಆತನಿಗೆ ಅಸಾಧ್ಯ ಇನ್ನು ಮುಂದೆ. ನಾನು ಯೋಚಿಸುತ್ತಿದ್ದೆ, ನಾನು ಈ ರೀತಿಯಾಗಿ ಆಗ ಹೇಳುತ್ತಿದ್ದೆ, ಕೇಳಿಸಿಕೊಳ್ಳಿರಿ,
because of me, you lost your legs. You can't work now.
ನನ್ನಿಂದಾಗಿ ನೀನು ನಿನ್ನ ಕಾಲುಗಳನ್ನು ಕಳೆದುಕೊಂಡಿದ್ದಿ, ಇನ್ನು ಮುಂದೆ ನಿನಗೆ ಕೆಲಸ ಮಾಡಲು ಕಷ್ಟವಾಗುತ್ತದೆ.
So I would tell him, I want to make you a promise at this hospital bed
ನಾನು ಈ ರೀತಿಯಾಗಿ ಆತನಿಗೆ ಹೇಳ್ತೇನೆ, ಈ ಒಂದು ಆಸ್ಪತ್ರೆಯ ಹಾಸಿಗೆಯಲ್ಲಿ ನಿನಗೆ ಒಂದು ಮಾತನ್ನು ಕೊಡ್ತೇನೆ, ಅಂದರೆ ಒಂದು ವಾಗ್ದಾನವನ್ನು ಕೊಡ್ತೇನೆ.
that for the rest of your life, If ever you want anything, you're in financial need or physical need, or you want some work done, just call me.
ನಿನ್ನ ಜೀವಿತದ ಮಿಕ್ಕ ದಿನಗಳೆಲ್ಲ ನಿನಗೆ ಏನಾದರೂ ಬೇಕಿತ್ತು ಎಂದಲ್ಲಿ, ಅಂದರೆ ನಿನಗೆ ಹಣಕಾಸಿನ ಅಗತ್ಯತೆ ಇರಬಹುದು, ದೈಹಿಕವಾಗಿ ಏನಾದರೂ ಅಗತ್ಯತೆ ಇರಬಹುದು, ಅಥವಾ ಯಾವುದಾದ್ರೂ ಒಂದು ಕೆಲಸ ಆಗಬೇಕಂದ್ರೂ ಕೂಡ ನನಗೆ ಒಂದು ಕರೆ ಮಾಡು.
I will leave and drop whatever I'm doing at that moment, and I'll come and help you. Anytime, for the rest of your life.
ನಾನು ಏನೇ ಮಾಡ್ತಿದ್ರೂ ಕೂಡ ಅವನ್ನೆಲ್ಲ ಅಲ್ಲೇ ಬಿಟ್ಟು ಬಂದು ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನ ಜೀವಿತಾವಧಿಯಲ್ಲಿ ಯಾವುದೇ ಸಮಯದಲ್ಲಾದರೂ ಬೇಕಾದರೂ ನನ್ನನ್ನು ಕರಿ.
Now, do you think that would be too big a promise to make? I mean, I wouldn't be alive if it were not for that man.
ನೀವು ಈ ರೀತಿಯಾಗಿ ಯೋಚಿಸ್ತೀರಾ, ಈ ಒಂದು ಮಾತು ಅಥವಾ ವಾಗ್ದಾನ ಬಹಳ ದೊಡ್ಡದು ಎಂಬುದಾಗಿ? ನಾನು ಜೀವಂತವಾಗಿರ್ತಿದ್ದಿಲ್ಲ ಆತನು ಇಲ್ಲದಿದ್ದಲ್ಲಿ.
So to make a promise like that for the rest of your life, I'll do whatever you want. Whenever you're in need or your financial need, just call me. I'll help you in whatever way I can.
ನಿನಗೆ ಏನೇ ಬೇಕಿದ್ದರೂ ಸಹ ಅಥವಾ ಹಣಕಾಸಿನ ಅವಶ್ಯಕತೆ ಇದ್ದಲ್ಲಿ ನನಗೆ ತಿಳಿಸು, ನಾನು ನಿನಗೆ ಬಂದು ಸಹಾಯವನ್ನು ಮಾಡುತ್ತೇನೆ ಅಂತ ಮಾತು ಕೊಡುವಂಥದ್ದು ಸರಿಯಾಗಿದೆ.
Because he's lost his legs, he's lost his job because of me. So that's the picture I got, is a small picture of what am I going to say to Christ
ಯಾಕಂದರೆ ಆತನು ತನ್ನ ಕಾಲುಗಳನ್ನು, ತನ್ನ ಕೆಲಸವನ್ನು ನನಗಾಗಿ ಕಳೆದುಕೊಂಡಿದ್ದಾನೆ. ಈ ಒಂದು ಚಿತ್ರಣವನ್ನು ನಾನು ಪಡೆದುಕೊಂಡೆ. ಹಾಗಿದ್ದಲ್ಲಿ ನಾನು ಕ್ರಿಸ್ತನಿಗೆ ಏನನ್ನು ಹೇಳಬಯಸಬೇಕು?
when I think of what he did to save me from a greater danger than being run over by a truck? The only thing I can say is, Lord, anytime
ಲಾರಿಯು ನನ್ನ ಮೇಲೆ ಹೋಗುವುದಕ್ಕಿಂತ ದೊಡ್ಡ ಅಪಾಯದಿಂದ ನನ್ನನ್ನು ರಕ್ಷಿಸಲು ಯೇಸು ನನಗೆ ಸಹಾಯ ಮಾಡಿದ್ದಾರೆ. ಒಂದೇ ಒಂದು ಸಂಗತಿಯನ್ನು ನಾನು ಹೇಳಬೇಕು, ಕರ್ತರೇ, ಯಾವುದೇ ಸಮಯದಲ್ಲಿ
<laughs> you want me to do something for you, just tell me. I'll drop whatever I'm doing and I'll do it. I will never question or say, no, I want to do this first. No, no, no.
ಕರ್ತರೇ, ನಿಮಗಾಗಿ ನಾನು ಏನಾದರೂ ಮಾಡಬೇಕು ಎಂದಾದಲ್ಲಿ ನನಗೆ ಹೇಳಿರಿ. ನಾನು ಏನನ್ನೇ ಮಾಡುತ್ತಿದ್ದರೂ ಅದನ್ನು ಬಿಟ್ಟು ಬಂದು ನಿಮಗಾಗಿ ನಾನು ಅದನ್ನು ಮಾಡುತ್ತೇನೆ. ನಿಮಗೆ ಪ್ರಶ್ನೆ ಮಾಡುವುದಿಲ್ಲ ಅಥವಾ ಮೊದಲು ಬೇರೆ ಇನ್ನೇನನ್ನೋ ಮಾಡುತ್ತೇನೆ ಎಂದು ಹೇಳುವುದಿಲ್ಲ.
You've saved my life. And that has been my attitude from then.
ನೀವು ನನ್ನ ಜೀವವನ್ನು ಕಾಪಾಡಿದ್ದೀರಿ. ಅದಕ್ಕಾಗಿ ಅಲ್ಲಿಂದ ನನ್ನ ಮನೋಭಾವವು ಈ ರೀತಿಯಾಗಿದೆ.
And I want to tell you that 60 years ago, God gave me that illustration as I remember it. And it has made all the difference in my life.
60 ವರ್ಷಗಳ ಹಿಂದೆ ದೇವರು ನನಗೆ ಈ ದೃಷ್ಟಾಂತವನ್ನು ನನಗೆ ನೆನಪಿಸಿದರು. ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಇದು ನನ್ನ ಜೀವಿತದಲ್ಲಿ ಬಹಳ ದೊಡ್ಡದಾದಂಥ ವ್ಯತ್ಯಾಸವನ್ನು ತಂದಿದೆ.
Did you really mean it when you said, all to him I owe?
ಎಲ್ಲದರಲ್ಲೂ ನಾನು ಆತನಿಗೆ ಋಣಿಯಾಗಿದ್ದೇನೆ ಎಂಬುವಂಥ ಮಾತನ್ನು ನೀವು ನಿಜವಾಗಲೂ ಅರ್ಥೈಸುತ್ತೀರಾ?